ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಈಸಿ ರೆಸಿಪಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಹೊರಗಡೆ ತುಂಬ ಮಳೆ, ಕಾಫಿಯ ಜೊತೆಗೆ ಗರಿಗರಿಯಾದಂಥ ಒಂದು ಎಣ್ಣೆ ತಿಂಡಿ ಇದ್ರೆ ಉತ್ತಮ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ neerulli bajji ನೀರುಳ್ಳಿ ಭಜಿಯನ್ನು ಮಾಡುವಂತ ಇದ್ದೇನೆ. ಅದು ಹೇಗೆ ಮಾಡುವುದು ಎಂಬುವಂಥದ್ದನ್ನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡಿರುವೆ. neerulli baje ಅಂತ ಹೇಳ್ತೇವೆ, neerulli bajji ಅಂತ ಹೇಳ್ತೇವೆ, onion pakoda ಅಂತಲೂ ಹೇಳ್ತಾರೆ, ಕೆಲವು ಕಡೆ ನೀರುಳ್ಳಿ pakoda ಅಂತಲೂ ಹೇಳ್ತಾರೆ. ಹಲವು ಪ್ರದೇಶಗಳಲ್ಲಿ ಹಲವು ರೀತಿಯಲ್ಲಿ ಅದನ್ನು ಹೇಳ್ತಾರೆ. ಅಂತೂ ಆನಿಯನ್ನಿಂದ ಮಾಡುವಂತಹ ಒಂದು ಎಣ್ಣೆ ತಿಂಡಿ ಬಹುತೇಕ ಎಲ್ಲರಿಗೂ ಗೊತ್ತಿರ್ಬೋದು. ಈಸಿಯಾಗಿ ಮಾಡುದು ಇದು, ಬೇಗನೆ ಆಗ್ತದೆ. ಅದು ಹೇಗೆ ಮಾಡುದು ಅಂತ ನಿಮ್ಮ ಮುಂದೆ ಗೊತ್ತಿಲ್ಲದವರಿಗೆ ತಿಳ್ಕೊಳ್ಳಿಕ್ಕೋಸ್ಕರ ಒಂದು ವಿಡಿಯೋ ಮಾಡುವಂತ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡಿರುವೆ. ನೋಡುವ ಫಸ್ಟಿಗೆ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಹೆಸರೇ ಸೂಚಿಸುವ ಹಾಗೆ ನೀರುಳ್ಳಿ, ಶುಂಠಿ ಬೇಕು, ಹಸಿಮೆಣಸು ಬೇಕು, ಜೀರಿಗೆ ಸ್ವಲ್ಪ ಇದ್ದರೆ ಒಳ್ಳೆಯದು ಹಾಕಿದರೆ, ಅದು ಎಲ್ಲ ಆಪ್ಷನ್ ನಮ್ಮದು, ಬೇಕು ಅಂತ ಕಡ್ಡಾಯ ಏನಿಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಲಿಕ್ಕೆ, ಕಡಲೆ ಹುಡಿ ಮಿಕ್ಸ್ ಮಾಡಲಿಕ್ಕೆ. ಆಮೇಲೆ ಇದು ಬೇವಿನ ಸೊಪ್ಪನ್ನು ನಾನು ತಗೊಂಡದ್ದು, ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಮಾಡಿದ್ದೇನೆ, ದೊಡ್ಡ ದೊಡ್ಡದಾಗಿ ಮಾಡಿದರೆ ಅದು ತಿನ್ನುವಾಗ ಸಿಗ್ತದೆ ಅಂತ. ಮತ್ತು ನಮಗೆ ಇದಕ್ಕೆ ಇನ್ನೆರಡು ಐಟಮನ್ನು ಆ್ಯಡ್ ಮಾಡ್ಬೋದು. ಅದು ಒಂದು ಕೊತ್ತಂಬರಿ ಸೊಪ್ಪು ಹಾಗೂ ಮತ್ತೊಂದು ಅಕ್ಕಿ ಹುಡಿ. ಅಕ್ಕಿ ಹುಡಿ ಬೇಕಾದರೆ ಆ್ಯಡ್ ಮಾಡ್ಬೋದು, ಕಡ್ಡಾಯ ಏನಿಲ್ಲ. ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ onion pakoda ಬೇಕು ಅಂತಾದರೆ ಕಡಲೆ ಹುಡಿಯನ್ನು ಮಿಕ್ಸ್, ಕ್ಷಮಿಸಿ, ಅಕ್ಕಿ ಹುಡಿಯನ್ನು ಮಿಕ್ಸ್ ಮಾಡ್ಬೋದು. ನಾನು ಮಿಕ್ಸ್ ಮಾಡೋದಿಲ್ಲ, ನಾನು ಕಡಲೆ ಹುಡಿ ಮಾತ್ರ ಆ್ಯಡ್ ಮಾಡುವಂಥದ್ದು. ಮತ್ತು ಬೇಕಾಗಿ ಬಂದರೆ ನಮಗೆ ಸ್ವಲ್ಪ ಖಾರ ಹೆಚ್ಚಿಗೆ, ಇನ್ನೂ ಹೆಚ್ಚಿಗೆ ಬೇಕು ಅಂತಾದರೆ ಮೆಣಸಿನ ಹುಡಿಯನ್ನು ಆ್ಯಡ್ ಮಾಡ್ಬೋದು. ಹಾಗೆ ಸ್ವಲ್ಪ ಕಲರ್, ಯೆಲ್ಲೋ ಕಲರ್ ಆಗಿ ನಿಮಗೆ ಒಂದು ಕಣ್ಣಿಗೆ ತುಂಬ ಅಂದವಾಗಿ ಕಾಣಲಿಕ್ಕೋಸ್ಕರ ಅರಿಶಿನ ಹುಡಿಯನ್ನು ಕೂಡ ಆ್ಯಡ್ ಮಾಡ್ಬೋದು. ಅದೆಲ್ಲ ನಮ್ಮ ಆಪ್ಷನ್, ಬೇಕಾಗಿ ಬಂದರೆ ಮಾತ್ರ. ಬೇಸಿಕ್ಕಾಗಿ ಬೇಗುವಂಥ ಬೇಕಾಗುವಂಥದ್ದು ಆನಿಯನ್ ಮತ್ತು ಕಡಲೆ ಹುಡಿ, ಉಪ್ಪು, ಇದು ಮೂರು ಇದ್ದರೆ ಸಾಕು. ಬಾಕಿ ಎಲ್ಲ ನಮಗೆ ಇದನ್ನು ಇದರ ರುಚಿ ಹೆಚ್ಚಿಸಲಿಕ್ಕೋಸ್ಕರ ನಾವು ಇದನ್ನು ಆ್ಯಡ್ ಮಾಡುವಂಥದ್ದು. ಹಾಗಾದರೆ ನಮಗೆ ಇನ್ನು ಸ್ಟಾರ್ಟ್ ಮಾಡುವ. ಆನಿಯನ್ಗೆ ಬೇಕಾದಷ್ಟು ಕಡಲೆ ಹುಡಿ ಹಾಕಬೇಕು ಫಸ್ಟಿಗೆ, ಎಷ್ಟು ಬೇಕೋ ಅಷ್ಟು. ನಮಗೆ ಅದು ಕಲಸುವಾಗ ಗೊತ್ತಾಗ್ತದೆ ಎಷ್ಟು ಬೇಕು ಅಂತ, ಕೈಯಲ್ಲೇ ಕಲಸುವಂಥದ್ದು. ಈಗ ಮಿಕ್ಸ್ ಮಾಡಿ ಆಯಿತು. ಮಿಕ್ಸ್ ಮಾಡಿದಾಗ ಈ ರೀತಿ ಕಾಣ್ತದೆ ಈಗ ನಮಗೆ. ಇದಕ್ಕೆ ನೀರು ಸೇರಿಸಲಿಲ್ಲ ನಾನು, ಕಡಲೆ ಹಿಟ್ಟು ಮಾತ್ರ ನಾನು ಇದು ಮಾಡಿದ್ದು. ಕಡಲೆ ಹಿಟ್ಟುಗೆ ಮತ್ತು ಇದೆಲ್ಲ ಈ ಈಗಲೇ ನಿಮಗೆ ತೋರಿಸಿದಂಥ ಸಾಮಗ್ರಿಗಳು, ಶುಂಠಿ, ಹಸಿಮೆಣಸು, ಜೀರಿಗೆ, ಅರಿಶಿನ ಹುಡಿ, ಮೆಣಸಿನ ಹುಡಿ, ಬೇ ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿದ್ದು ನಾನು. ಮತ್ತು ನೀರು ಸ್ವಲ್ಪ ಸಹ ಆ್ಯಡ್ ಮಾಡಲಿಲ್ಲ. ನೀರು ಬೇಕಾದರೆ ಒಂದು ನಾ ಒಂದು ಎರಡು ಮೂರು ಸ್ಪೂನು ಹಾಕ್ಬೋದಿತ್ತು, ಆದರೆ ಸ್ವಲ್ಪ ಹೊತ್ತು ಕಳೆದ್ರೆ ಇದರಿಂದ ಇದರಲ್ಲಿ ಈ ನೀರುಳ್ಳಿಯಲ್ಲಿರುವಂತಹ ನೀರಿನ ಅಂಶ ಇದಕ್ಕೆ ಬಿಡುಗಡೆ ಆಗ್ತದೆ, ಆಗ ಅದುವೇ ಸಾಕು. ಆದ್ದರಿಂದ ನಾನು ಅದನ್ನು ಎಂತ ನೀರು ಸೇರಿಸಲಿಲ್ಲ. ನಾವು ಕಲಸಿದ ತಕ್ಷಣ ಎಣ್ಣೆ ಬಿಸಿ ಮಾಡಿ pakoda ಮಾಡೋದಿದ್ರೆ ನೀರು ಸ್ವಲ್ಪ ಸೇರಿಸೋದು ಒಳ್ಳೆಯದು, ಅಲ್ಲದಿದ್ದಲ್ಲಿ ಇದು ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟು ಮಾಡೋದಿದ್ರೆ ಅದು ಅಗತ್ಯ ಇಲ್ಲ. ಹಾಗೆ ಮಾಡೋದು ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂತ ನನಗೂ ಅನಿಸ್ತಾ ಇದೆ. ಯಾಕಂದರೆ ಈ ನಾವು ಹಾಕಿರುವಂಥ ಮೆಣಸಿನ ಹುಡಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಹಸಿಮೆಣಸಾಗಿರ್ಬೋದು, ಇದರದ್ದೆಲ್ಲ ಒಂದು ಏನು ಟೇಸ್ಟ್ ಅಂತ ಹೇಳ್ತೇವಲ್ಲ, ಅದೆಲ್ಲ ಇದಕ್ಕೆ ಪಸರಿಸಲಿಕ್ಕೆ, ಆ್ಯಡ್ ಆಗಲಿಕ್ಕೆ ಸ್ವಲ್ಪ ಹೊತ್ತು ಬೇಕು. ಅದಕ್ಕಾಗಿ ನಾವು ಇದನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಇಡುದು ಒಳ್ಳೆಯದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ದೇನೆ, ಫ್ರೆಂಡ್ಸ್ ಇದ್ದಾರೆ ಅವರಿಗೆ ಕೊಡಲಿಕ್ಕುಂಟು. ಹಾಗಾಗಿ ಹಾಗೆ ನಮಗೆ ಕಾಲು ಗಂಟೆ ಹೊತ್ತು ವೆಯ್ಟ್ ಮಾಡುವ. ಕಡಲೆ ಹುಡಿ, ನೀರುಳ್ಳಿ, ಅದಕ್ಕೆ ಹಾಕಿದಂತಹ ಹಸಿಮೆಣಸು, ಮೆಣಸಿನ ಹುಡಿ, ಅರಿಶಿನ ಹುಡಿ, ಕರಿಬೇವಿನ ಸೊಪ್ಪು, ಶುಂಠಿ ಇದೆಲ್ಲ ಒಳ್ಳೆ ಮಿಕ್ಸ್ ಆಗಲಿಕ್ಕೆ. ಆ ಸಂದರ್ಭದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ. ಈಗ ನನಗೊಂದು ಅನಿಸ್ತಾ ಇದೆ, ಒಂದು ವೀಕ್ಷಕರಿಗೆ ಒಂದು ಮೆಸೇಜ್ ಹೇಳುವಂತ, ಯಾವುದಲ್ಲೂ ಕೂಡ ಹೇಳಬೇಕು, ಒಳ್ಳೆಯದನ್ನು ಹೇಳಬೇಕು. ಯಾವುದೇ ವಿಷಯದಲ್ಲೂ ಜನರಿಗೆ, ನಾಲ್ಕು ಜನರಿಗೆ ಉಪಕಾರ ಆಗುವಂಥ ವಿಷಯ ಹೇಳಬೇಕು ಅಂತ ಇದ್ದರೆ ತಕ್ಷಣ ಹೇಳಬೇಕು ಅನ್ನುವಂಥದ್ದು ನನ್ನ ಥಿಯರಿ. ಎಲ್ಲರಿಗೂ ಗೊತ್ತಿರುವಂಥ ಸಾಮಾನ್ಯ ವಿಷಯವೇ, ಆದರೆ ನಮ್ಮ ಅಸಡ್ಡೆಯಿಂದ ನಾವು ಅದನ್ನು ಸೈಡಿಗೆ ಇಡ್ತೇವೆ. ಹಾಗಾಗಿ ನನಗೆ ಆ ವಿಷಯ ಈಗ ಹೇಳುವಂತ ಅನಿಸ್ತದೆ. ಈ ಎಣ್ಣೆ ತಿಂಡಿಯನ್ನು ಆದಷ್ಟು ನೀವು ಬೇರೇನಿಲ್ಲ, ಎಣ್ಣೆ ತಿಂಡಿಯನ್ನು ಆದಷ್ಟು ನೀವು ಮನೆಯಲ್ಲೇ ಮಾಡಿ ಪ್ರಿಪೇರ್ ಮಾಡಿ ತಿನ್ನಿ ಅಂತ, ಹೊರಗಡೆಯಿಂದ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಇವತ್ತು ನಮ್ಮ ಸಮಾಜದಲ್ಲಿ ಹೃದ್ರೋಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಫ್ಟರ್ ಫೋರ್ಟಿ ಇಯರ್ಸ್ ನಂತರ ಜನರಲ್ಲಿ ಬ್ಲಾಕ್, ಸಣ್ಣ ಪುಟ್ಟ ಅಟ್ಯಾಕ್ ಆ ಥರ ಎಲ್ಲ ಆಗುವಂಥದ್ದು ನಾವು ಕಾಣ್ತಾ ಇರ್ತೇವೆ. ನಮ್ಮ ನೆರೆಹೊರೆಯವರೆಲ್ಲ, ಕೆಲವೊಮ್ಮೆ ನಮ್ಮ ಮನೆಯಲ್ಲೇ ಮೆಂಬರ್ಸ್ಗಳಿಗಾಗಿರ್ಬೋದು ಕಾಣ್ತಾ ಇರ್ತೇವೆ. ಅದು ಯಾಕಾಗಿ ಅಂದರೆ ನನ್ನ ಪ್ರಕಾರ ಈ ಈಗಿನ ಆಹಾರದ ಕಾರಣದಿಂದ, ಆಹಾರ ಅಂದರೆ ಬೇರೇನಲ್ಲ, ಅದರಲ್ಲಿ ಹೆಚ್ಚಾಗಿ ನಾವು ಬಳಸುವ ಎಣ್ಣೆಯನ್ನು ಬಳಸುವ ರೀತಿಯಿಂದ. ಮನೆಯಲ್ಲೇ ನಾವು ಎರಡು ಮೂರು ಸಲ ಬಳಸ್ತೇವೆ ಒಂದು ಎಣ್ಣೆಯನ್ನು. ಅದೇ ಬೇಕರಿಯಲ್ಲ ಹೋಟೆಲ್ಗಳಲ್ಲಿ ಆದರೆ ಅದನ್ನು ಎಷ್ಟು ಸಲ ಬಳಸ್ತಾರೆ ಅಂತ ನಮಗೆ ಎಣಿಸಲಿಕ್ಕೆ ಅಸಾಧ್ಯ. ಅವರು ಎಷ್ಟು ವ್ಯಾಪಾರ ಜಾಸ್ತಿ ಆಗ್ತದೆ, ಪ್ರತಿನಿತ್ಯ ತುಂಬ ಕ್ವಾಂಟಿಟಿಯಲ್ಲಿ ಮಾಡ್ತಾರೆ ಎಣ್ಣೆ, ಅದು ಆರ್ತದೆ ಅಂತ ಆದರೂ ಕೂಡ ಅದು ಎಣ್ಣೆ ಅವರು ಲಾಸ್ಟಿಗೆ ಮಡ್ಡುಗಟ್ಟುವಾಗ ಅದಕ್ಕೆ ಬೇರೆ ಎಣ್ಣೆ ಹಾಕುವುದೇ ಹೊರತು ಆ ಎಣ್ಣೆಯನ್ನು ಸಂಪೂರ್ಣವಾಗಿ ಅವರು ಕ್ಲೀನ್ ಮಾಡುವುದೇ ಇಲ್ಲ. ಆದ್ದರಿಂದ ನಮಗೆ ಏನಾಗ್ತದೆ ಅಂದರೆ ಆ ಮಡ್ಡುಗಟ್ಟಿದ ಎಣ್ಣೆ ಈ ಉಳಿದ ಎಣ್ಣೆಯೊಟ್ಟಿಗೆ ಸೇರಿ ಆ ಎಣ್ಣೆಯಲ್ಲಿ ಹುರಿದಂತಹ ಆಹಾರ ಪದಾರ್ಥಗಳು ಆ ಇದು ಎಣ್ಣೆಯಿಂದ ಹೆಚ್ಚಿನ ಕೊಲೆಸ್ಟ್ರಾಲನ್ನು ಹೀರಿ ಅದು ತಿನ್ನುವಂತಹ ವ್ಯಕ್ತಿಯ ಶರೀರದಲ್ಲಿ ಅದು ಆ್ಯಡ್ ಆಗ್ತದೆ. ಇದು ಏನಾಗ್ತದೆ ಅಂದರೆ ನಮ್ಮ ರಕ್ತ ಪರಿಚಲನೆಯಲ್ಲಿ ರಕ್ತ ಏನು ಸುಗಮವಾಗಿ ಸಾಗಲಿಕ್ಕೆ ಅಡ್ಡಿಯಾಗಿ ಕೊಲೆಸ್ಟ್ರಾಲಲ್ಲಿ ಪೈಪಲ್ಲಿ ಕಸ ತುಂಬಿದಾಗೆ ಆ್ಯಡ್ ಆಗಿ ಅದು ಏನು ಬ್ಲಡ್ಡಿನ ಫ್ಲೋ ಸ್ಲೋ ಆಗ್ತದೆ. ಮತ್ತು ಅದು ಹಾಗೆ ಏನು ಸ್ಟಾಕ್ ಆಗಿ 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 ಒಮ್ಮೆ ಬ್ಲಾಕಿನವರೆಗೂ ಕೂಡ ಮುಟ್ತದೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ಹೆಚ್ಚಾಗಿ ಜನರಿಗೆ ಬ್ಲಾಕ್ ಎಲ್ಲ ಬರಲಿಕ್ಕೆ ಕಾರಣ ಅಂತ ನನ್ನ ಅನಿಸಿಕೆ.
ಉಳಿದಂತೆ ಬೇರೆ ಕಾರಣಗಳು ಇರ್ಬೋದು, ಆದರೆ ಇದು ಕೂಡ ಒಂದು ಪ್ರಮುಖ ಕಾರಣ. ಇವತ್ತು ನಾವು ಹೆಚ್ಚಾಗಿ ಬೇಕರಿ ಫುಡ್ಗಳನ್ನು ಹೆಚ್ಚಾಗಿ ತಿನ್ನುವಂಥದ್ದು, ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಈ ಹೋಟ್ಲ್ಗಳಲ್ಲಿ ಮಾಡಿದಂಥ ಫಾಸ್ಟ್ ಫುಡ್ ಎಲ್ಲ, ಅದಕ್ಕೆಲ್ಲ ಎಣ್ಣೆ ಎಷ್ಟರ ಮಟ್ಟಿಗೆ ಹಾಕ್ತಾರೆ ಅಂದರೆ ಅಷ್ಟರ ಮಟ್ಟಿಗೆ ಹಾಕ್ತಾರೆ. ಈಗ ಇವನ್ ಇವನ್ ಹೋಟ್ಲ್ಗಳಲ್ಲಿ ದೋಸೆಯು ಕೂಡ ತುಂಬ ಎಣ್ಣೆ ಹಾಕ್ತಾರೆ. ನಾವು ಮನೆಗಳಲ್ಲಿ ಮಾಡುವಾಗೆಲ್ಲ ಅಷ್ಟು ಎಣ್ಣೆ ಹಾಕುವುದಿಲ್ಲ, ಹಾಕುವವರು ಇರ್ಬೋದು, ಆದರೆ ಅದು ಒಳ್ಳೆಯ ತಾಜಾ ಎಣ್ಣೆ ಆಗಿರ್ಬೋದು. ಅದೇ ಇಲ್ಲಿ ಕಲಬೆರಕೆ ಆಗಿರ್ಬೋದು ಆಲ್ರೆಡಿ ಆ ಎಣ್ಣೆ, ಮತ್ತು ಈ ಇದು ಕಾಸಿದ ಎಣ್ಣೆಯನ್ನೇ ಮತ್ತು ಮತ್ತು ಕಾ ಕಾಸುದು, ಅದು ಆಗ ಏನಾಗ್ತದೆ, ಅದರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಆ್ಯಡ್ ಆಗಿ ಅದು ತಿನ್ನುವ ನನ್ನ ಶರೀರಕ್ಕೂ ಆ್ಯಡ್ ಆಗ್ತದೆ. ಅದರಿಂದ ನಮ್ಮ ಎಣ್ಣೆಯನ್ನು ಬಳಸುವಂತಹ ರೀತಿ ತಪ್ಪು. ಅದು ಅವರು ಮಾರ್ಕೆಟಿಂಗೋಸ್ಕರ, ಅವರಿಗೆ ಲಾಭ ಮುಖ್ಯ, ಅವರಿಗೆ ನಮ್ಮ ಆರೋಗ್ಯ ಮುಖ್ಯ ಅಲ್ಲ. ಆದ್ದರಿಂದ ನಾವು ಆದಷ್ಟು ಹೊರಗಡೆಯಿಂದ ಎಣ್ಣೆ ತಿಂಡಿಗಳು ಎಕ್ಸ್ಪೆಷಲಿ ತಿನ್ನುವುದನ್ನು ಅವಾಯ್ಡ್ ಮಾಡಿ. ಅನಿವಾರ್ಯವಾಗಿ ನಿಮಗೆ ತಿನ್ನಬೇಕು ಹೋಟ್ಲಲ್ಲಿ ಅಂತ ಆದರೆ ದೋಸೆ, ಕಡುಬು ಅಥವಾ ಇಡ್ಲಿ ಆ ಥರ ಎಣ್ಣೆ ಹಾಕದೇ ಇರತಕ್ಕಂತಹ ಪದಾರ್ಥಗಳೆಲ್ಲ ಇವೆ ಅಲ್ವಾ, ಅಂಥ ಫುಡ್ಡನ್ನೇ ಚೂಸ್ ಮಾಡಿ. ಮತ್ತೆ ಯಾವಾಗಾದ್ರೂ ಎರಡು ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ತಿನ್ಬೋದು, ತೊಂದರೆ ಇಲ್ಲ. ಬೆಂಗಳೂರಿನಂತಹ ನಗರ ಜೀವನ ಮಾಡುವವರಿಗೆ ಅವರ ಜೀವನ ಶೈಲಿಯಲ್ಲಿ ಪೇಟೆಯಿಂದ ತರುವಂತಹ ಅನಿವಾರ್ಯ ಪರಿಸ್ಥಿತಿ ಇರ್ತದೆ. ಮತ್ತು ಪೇಟೆ ಹತ್ತಿರ ಇರುವಾಗ ಜನರಿಗೂ ಕೂಡ ಒಂದು ಆಕರ್ಷಣೆ ಇರ್ತದೆ. ಇವತ್ತು ಈವ್ನಿಂಗ್ ಅಲ್ವಾ, ಒಂದು ಹೀಗೆ ವಾಕಿಂಗ್ ಹೋಗಿ ಒಂದು ಪಾನಿಪುರಿ ತಿನ್ನುವ ಅದೆಲ್ಲ ಇರುತ್ತೆ. ಸ್ವಾಭಾವಿಕ, ಎಲ್ಲರೂ ಮನುಷ್ಯರಲ್ವಾ, ಎಲ್ಲವನ್ನು ನಾವು ಬಾಯಿ ಕಟ್ಟಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗಂತ ಹೇಳ್ಕೊಂಡು ಆ ತಿನ್ನುವ ಪ್ರಮಾಣವನ್ನು ಇದು ಏನು ಹೆಚ್ಚು ದಿನಗಳ ಅಂತರ ಇರಲಿ, ಆಗ ನಮ್ಮ ಶರೀರಕ್ಕೆ ವಿಷಾಂಶ ಹೋಗುವುದು ಮತ್ತು ಕಡಿಮೆ ಆಗ್ತದೆ ಅಂತ ನನ್ನ ಭಾವನೆ. ನಿಮ್ಮಲ್ಲಿ ಕತೆ ಹೇಳಿ ಹೊತ್ತಾಯಿತು, ಈಗ ಸ್ವಲ್ಪ ಹೊತ್ತಾಯಿತು, ಕಾಲು ಗಂಟೆ ಹತ್ತು ನಿಮಿಷ ಅಂತೂ ಕಳೀತು. ನಿಮಗೆ ನೋಡುವ ಅದು ಹೇಗೆ ಪಾಕ ಬಂದಿದ ಹೇಗೆ ಅಂತ. ಅದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡುವ. ಒಳ್ಳೆ ಮಿಕ್ಸ್ ಆಗಿದೆ, ನಾನು ಅದನ್ನು ಎರಡನೇ ಮಿಕ್ಸ್ ಮಾಡಿದೆ ಚೆನ್ನಾಗಿ. ಹಾಗೆ ನಾವು ಮೊದಲು ತೆಂಗಿನ ಎಣ್ಣೆ ಹಾಕುವ. ಇಲ್ಲಿ ಎಣ್ಣೆ ಹಾಕಿದ ಬಜ್ಜಿಯನ್ನು ತೆಗಿಲಿಕ್ಕಿರುವಂಥ ಒಂದು ಪಾತ್ರೆ ಎಲ್ಲ ಸೆಟ್ ಮಾಡಿದೆ, ಮತ್ತು ಎಣ್ಣೆಯಿಂದ ತೆಗಿಲಿಕ್ಕೆ ಕಾದಾಗ ಅದೆಲ್ಲ ನಾನು ಸೆಟ್ ಮಾಡಿದೆ. ಇನ್ನು ನಾವು ಎಣ್ಣೆಯಲ್ಲಿ ಹಾಕುವಂಥದ್ದು. ಎಣ್ಣೆ ಕಾಯಬೇಕಷ್ಟೇ, ಕಾಯ್ತಾ ಇದೆ, ಗುಳ್ಳೆ ಬರ್ತಾ ಇದೆ. ಅದು ನಿಂತಾಗ ಎಣ್ಣೆ ಏನು ಕುದೀತು ಅಂತ ಅರ್ಥ. ಆಗ ನಮಗೆ ಈ ಮಿಕ್ಸ್ ಮಾಡಿದಂತಹ ಆನಿಯನ್ ಪಾಕವನ್ನು ನಮಗೆ ಇದಕ್ಕೆ ಹಾಕುವ ಬಜ್ಜಿ ಮಾಡಲಿಕ್ಕೆ. ಇಷ್ಟೇ ಇರೋದು, ತುಂಬ ಈಸಿ, ಬೇಗ ಮಾಡಲಿಕ್ಕೆ ಆಗ್ತದೆ. ಇದು ವೆಯ್ಟ್ ಮಾಡಬೇಕು ಅಂತಲೂ ಇಲ್ಲ, ನಾನು ವೆಯ್ಟ್ ಮಾಡಿದ್ದು ಅದು ಒಳ್ಳೆ ಮಿಕ್ಸ್ ಆಗಲಿ ಅಂತ, ಸ್ವಲ್ಪ ಟೇಸ್ಟ್ ಆಗಿರಲಿ ಅಂತ. ಆಗಲೇ ಮಾಡ್ಬೋದು, ಸ್ವಲ್ಪ ಒಂದು ಒಂದು ಸಕ್ಕಣ ಅಂತ ಹೇಳ್ತೇವೆ, ನೀರು ಹಾಕಿ ಮಿಕ್ಸ್ ಮಾಡಿದರೆ ಆಗಲೇ ಮಾಡ್ಬೋದು. ಎಣ್ಣೆ ಕಾದುಕೊಂಡು ಬಂತು. ಇನ್ನು ನಮಗೆ ಚೊಯ್ ಅಂತ ಹಾಕುವ, ಆಗೊಂದು ಸೌಂಡ್ ಕೇಳ್ತೇನೆ ನಿಮಗೆ, ಹೇಗೆ ಚೊಯ್ ಅಂತ ನೋಡಿ ತೋರಿಸ್ತೇನೆ. ಹೀಗೆ ಕಾದಾಗ ನಾವು ಲೋ ಫ್ಲೇಮಲ್ಲಿ ಇಡಬೇಕು. ಲೋ ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಇಲ್ಲದಿದ್ದರೆ ಇದು ಬಜ್ಜಿ ಸ್ವಲ್ಪ ಕಪ್ಪಗೆಲ್ಲ ಆಗ್ಬೋದು ಎಣ್ಣೆ ತುಂಬ ಕಾದರೆ. ಎಣ್ಣೆ ಸಾಕು ಅಂತ ಅನ್ನಿಸ್ತಾ ಇದೆ, ಬೇಕಾದರೆ ಹಾಕು ಆಮೇಲೆ. ಈಗ ನಾನು ಇದ್ದ ಎಣ್ಣೆಗೆ ಹಾಕ್ತೇನೆ ಬಜ್ಜಿಯನ್ನು.
ಹಾಗೆ ನಮ್ಮ ಬಜ್ಜಿ ಮಾಡುವ ಪ್ರಕ್ರಿಯೆ ಆರಂಭ, ಕ್ಷಮಿಸಿ ಫೈನಲ್ ಹಂತ. ಹೀಗೆ ತೆಗೆದು ಹಾಕುವಂಥದ್ದು. ಕೈಯೆಲ್ಲ ಕ್ಲೀನ್ ಇರಬೇಕಾಯ್ತಾ, ಕೈಯನ್ನೆಲ್ಲ ತೊಳೆದು ಚಂದಕ್ಕೆ ಆಮೇಲೆ ಮಿಕ್ಸ್ ಮಾಡುವಾಗಲೇ ಕ್ಲೀನ್ ಇಡಬೇಕು. ಎಣ್ಣೆಗೆ ಹಾಕ್ಲಿಕ್ಕಾಗುವಾಗ ಮಾತ್ರ ಕ್ಲೀನ್ ಮಾಡಿದರೆ ಸಾಲದು. ಹ್ಞೂ ಸಾಕು, ಹೆಚ್ಚು ಹಾಕಿದರೆ ಅದು ಸರಿಯಾಗುವುದಿಲ್ಲ, ಸರಿ ಬೇಯುವುದಿಲ್ಲ. ಎಲ್ಲದಕ್ಕೂ ಎಣ್ಣೆ ತಾಗಬೇಕಲ್ಲ. ಇಷ್ಟು ಸಾಕು ಈಗ ಈ ಪಾತ್ರಕ್ಕೆ ಅನುಗುಣವಾಗಿ ಇಷ್ಟು ಸಾಕು. ಮತ್ತೊಂದು ವಿಷಯ, ಲೈಟ್ ಬ್ರೌನ್ ಆಗುವಾಗಲೇ ತೆಗಿಬೇಕಾಯ್ತಾ. ಅದು ಅಂದರೆ ತೆಗೆದ ಮೇಲೂ ಕೂಡ ಆ ಪಾತ್ರದಲ್ಲಿ ಇದು ಇನ್ನೊಮ್ಮೆ ಅದು ಅಲ್ಲಿಗೆ ಬೇಯ್ತದೆ. ಹಾಗಾಗಿ ನಾವು ಹೆಚ್ಚು ಕೆಂಪಾಗುವವರೆಗೆ ಇಡಬಾರ್ದು. ನಾನು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ದು, ವೇಸ್ಟ್ ಮಾಡೋದು ಬೇಡ ಎಣ್ಣೆಯನ್ನು ಅಂತ. ಎಣ್ಣೆ ಹೆಚ್ಚು ಹಾಕಿದರೆ ಸ್ವಲ್ಪ ಬೇಗ ಮಾಡಿ ಮುಗಿಸ್ಬೋದು ನಮಗೆ, ಪರವಾಗಿಲ್ಲ. ಇದಾದರೆ ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಬೇಕು ಅಂತ ಅಷ್ಟೇ. ಸ್ವಲ್ಪ ಮೊಗಚಬೇಕು ಸೌಟಲ್ಲಿ, ಆ ಕಡೆ ಈ ಕಡೆ ಎರಡು ಕಡೆ, ಹಾಗೆ ಅಷ್ಟೇ. ತುಂಬ ಎಣ್ಣೆ ಹಾಕಿದರೆ ಅದೆಲ್ಲ ಎಣ್ಣೆಯಲ್ಲಿ ಮುಳುಗ್ತದೆ, ಆಗ ಬೇಗ ಆಗ್ತದೆ. ಹಾಗೆ ನಮ್ಮ neerulli baje, onion pakoda, neerulli bajji ರೆಡಿ ಆಯಿತು. ಇನ್ನು ಇದನ್ನು ಟೇಸ್ಟ್ ಮಾಡುವ ಹೇಗಾಗಿದೆ ಅಂತ. ಹ್ಞೂ ಸೂಪರ್. ಉಪ್ಪು ಹದವಾಗಿದೆ. ಉಪ್ಪು ನಾನು ಹೆಚ್ಚು ಹಾಕಲಿಲ್ಲ, ಉಪ್ಪು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ತುಂಬ ಒಂದು ಉಪ್ಪು ಅಂತ ಇಲ್ಲ, ನಾನು ಬೇಕು ಅಂತಾನೆ ಸ್ವಲ್ಪ ಕಡಿಮೆ ಮಾಡಿದ್ದು. ಒಳ್ಳೆಯದಾಗಿದೆ. ಒಳ್ಳೆ ಒಂದು ಅಕ್ಕಿ ಹುಡಿ ಹಾಕಲಿಲ್ಲ ನೋಡಿ, ಕಡಲೆ ಹುಡಿ ಮಾತ್ರ. ಆದರೂ ಒಳ್ಳೆ ಕ್ರಿಸ್ಪಿಯಾಗಿದೆ, ಗರಿ ಗರಿಯಾಗಿ. ಮತ್ತು ನಾನು ಪೂರ್ತಿ ಕೆಂಪಗಾಗುವ ಹಾಗೆ ಕ ನಡು ಇದು ಏನು ಕಡು ಕೆಂಪಾಗುವ ತನಕ ನಾನು ಎಣ್ಣೆಯಲ್ಲಿ ಹುರಿಲಿಲ್ಲ. ಒಂದು ಮೀಡಿಯಂ ಕೆಂಪಾಗುವಾಗ ನಾನು ಅದನ್ನು ತೆಗೆದೆ. ಅದು ತೆಗೆದ ಮೇಲೆ ನಾವು ಇಟ್ಟ ಪಾತ್ರದಲ್ಲಿ ಅದರ ಮೇಲೆ ಎಣ್ಣೆ ಇರುತ್ತಲ್ವ, ಆ ಬಿಸಿಗೆ ಅದು ಸ್ವಲ್ಪ ಬೇಯ್ತದೆ. ಒಂದು ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಹಾಗೆ ಬೇಯ್ತದೆ. ಕಡು ಕೆಂಪಾಗಿ ನಾವು ತೆಗೆದ್ರೆ ಅದು ಮತ್ತು ಕಪ್ಪಾಗ್ತದೆ. ಅದಕ್ಕೋಸ್ಕರ ನಾನು ನಸು ಕೆಂಪಿರುವಾಗ ನಾನು ಅದನ್ನೆಲ್ಲ ತೆಗೆದದ್ದು. ಕೆಲವು ಕಡು ಕೆಂಪಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಬಹುತೇಕ ಇದು ಒಂದು ಈ ಥರ ಬಣ್ಣ ಬರುವ, ಇದಕ್ಕಿಂತಲೂ ಸ್ವಲ್ಪ ಲೈಟ್ ಬಣ್ಣ ಬರುವಾಗ ನಾನು ತೆಗೆದದ್ದು. ಆದ ಕಾರಣ ಇದೀಗ ಏನು ನೋಡಿ, ಒಳ್ಳೆ ಒಂದು ಕಾಣಲಿಕ್ಕೆ ಒಳ್ಳೆ ಸ್ಟೈಲಿಶ್ ಕಲರ್ ಆಗಿ ಇದೆ ನೋಡಿ. ನಾನು ನಿಮಗೆ ತೋರಿಸ್ತೇನೆ ನೋಡಿ ನೀವು ಹೇಗಾಗಿದೆ ಅಂತ.
ಒಳ್ಳೆ ಕಾಣಲಿಕ್ಕೆ ಸ್ಟೈಲಿಶ್ ಆಗಿದೆ ನೋಡಿ. ಒಳ್ಳೆ ತ್ರೀ ಸ್ಟಾರ್ ಫೈವ್ ಸ್ಟಾರ್ ಹೋಟೆಲಲ್ಲೆಲ್ಲ ಹೇಗೆ ಮಾಡ್ತಾರೆ ಹಾಗೆ ಆಗಿದೆ, ಅದೇ ರೀತಿ ಇದೆ. ಹೀಗೆ ನಮಗೆ ಮನೆಯಲ್ಲೇ ಏನು pakoda ಮಾಡ್ಬೋದಲ್ವಾ? ಸ್ವಲ್ಪ ಒಂದು ಹತ್ತು ನಿಮಿಷದ ಕೆಲಸ ಸತ್ ನಿಜ ಹೇಳಬೇಕಿದ್ರೆ ಒಂದು ಹತ್ತು ಟೆನ್ ಒಂದು ಎಲ್ಲ ಆದರೆ ಅರ್ಧ ಗಂಟೆ ಒಳಗೆ ಎಲ್ಲ ಆಗ್ತದೆ. ಒಳ್ಳೆ ಹೆಲ್ತಿ ಫುಡ್, ಆಯಿಲ್ ಫುಡ್ ಹೆಲ್ತಿಯಾಗಿರುವಂಥದ್ದು ತಿನ್ಬೋದು ನಮಗೆ ಮನೆಯಲ್ಲೇ. ಅದಕ್ಕೆ ನಾನು ಹೇಳಿದ್ದೆ ಆದಷ್ಟು ಮನೆಯಲ್ಲೇ ಮಾಡಿ ತಿನ್ನಿ ಅಂತ. ಇದು ನಮಗೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ರೀತಿಯಲ್ಲಿ ಕಾಫಿಗೆಲ್ಲ ಯೂಸ್ ಮಾಡ್ಬೋದು, ಹಾಗೆ ಊಟಕ್ಕೂ ಯೂಸ್ ಮಾಡ್ಬೋದು. ಗೋಬಿ ಮಂಚೂರಿಯಾಗಿ ಇದು ಕೂಡ ಊಟಕ್ಕೆ ಒಂದು ಒಳ್ಳೆಯ ಕಾಂಬಿನೇಷನ್. ಸೊ ನೀವು ಕೂಡ ಹೀಗೆ ಟ್ರೈ ಮಾಡಿ, ನಾನು ಮಾಡಿದ ಮೆಥಡ್ ಪ್ರಕಾರನೇ ಒಳ್ಳೆಯದಾಗ್ತದೆ. neerulli bajji ತುಂಬ ಈಸಿ ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, neerulli baje, neerulli bajji, onion pakoda ಮಾಡಿದಂತಹ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ take care, bye bye, see you.